ಅತ್ತನದು ತಿಪ್ಪರ್ ನಿತ್ತಂಗ ನಿತ್ತು ಬತ್ತಾಳಲ್ಲ.
ಅವ್ವ ಎತ್ತ ಚಂದ ಅದಾಳ ಇವ್ರ ಅವ್ ಈಕಿನೇನ್ ಅನ್ನ ತಿನ್ನದದಾಳ ಏನ?
ತುಪ್ಪ ತಿಂದ ಹದದಿರ್ಬೇಕು, ಅದಕ್ಕ ಈಗ ತಂದದಾಳಿಕೆ. ಈಕೆ ತಿರೋಳ್ ಲತ್ಮೋ ಅಂಕ್ರು ಮೊದಲ ಅಲ್ಲಿಕೆ ಯಾರು ಇರಬಹುದು ಈ ತ್ರಿಪುರ ತುಂದರಿ. ಆದ್ರ ಒಂದ್ ಮಾತ ತರೆ ಈಕೆ ದಳಕ ಮಾದಿ ಬಂದಾಳ.
ಥು, ನಿನ್ನ ಹೆಣ ಎತ್ತಿ.
ತಿರೋಳ್ ಲತ್ಮೋ ಹಂಗ ಬರ್ತಿದ್ಳು, ಈಕೆತ್ ಮಾರಿ ಬಂದಾಳ ಈಕೆ.
ಏ ಥು.
ಭಾಳ ತೆಲಾತ ಈಕೆ ಮ್ಯಾಲ ಒಂದು ಹಾದ ಹಾತಂಗಪ್ಪ ತೊಮ್ಮಿರ್ನಿ.
ಚಂದುಳು ಚಲ್ವಿ ನನ್ನುಡುಗಿ ಒಕ್ಕಳ ಹೈಸ್ಕೂಲ ಸಾಲಿಗಿ ಬಂದ ನಿಲ್ಲ ಮದಾರಿಗೆ ನಿಕ್ಕದೊಂದ ಚಂದನ ಸ್ಮೈಲಿಗಿ ರಿಬ್ಬನ ಕಟ್ಟಿಕೊಂಡ ಕಾರುಣಿ ಎತ್ತಿ ನಂಗ ಬರತಾಳು ನನ್ನ ನೋಡಿ ನಗತಾಳು. ಹೊಸೂರ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಹೊಸೂರ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಕೊಂಡಾಕಿ ಬಾದಳಲ್ಲು ಬಂದೂರ, ನಾ ಬಾಳ ಹಚ್ಕೊಂಡಾಕಿ ಬಾದಳಲ್ಲು ಬಂದೂರ.
ಹಲೋ ಮಾದಮ್, ತುಬರ್ ನಂದು ಬಾಳಿಕಾಯಿ ಇದು ಆ ನಮ್ಮ ಹೊಲದಾಗ ಬೆಳಿತಿದಂತ ಬಾಳಿ ತಾಯಿ ತಿಂದು
ನಿನ್ನ ಬಾಳಿಕ ನಿನ್ನ ಬಾಯಾಗ ತುರಿ ಕಳಿಸ್ತೀನಿ ಇಲ್ಲಿಂದ.
ಹಾದ ಬೇದ.
ಏಸೋ ಬಾಳಿಕಾಯಿ ಮುರ್ದಕ್ಕೆ ನಾ ಗೊತ್ತಿಲ್ಲ ಮಗನ ನಿನಗ.
ಹಂಗಾದ್ರ ನಿನ್ನ ತೈಯಾಗ ನನ್ನ ಬಾಳೆಕಾಯಿ ತಿಗ ಕೊದಂಗೆ ಇಲ್ಲ. ನಾ ನನ್ನ ಬಾಳೆಕಾಯಿ ನಾನು ತಿಂದು ಬತ್ತನ. ಆಯ್ತು
ವಾ ನಿಮ್ಮವನ್ ಮನುಷ್ಯರ ಮಗ ನೀ ಎಲ್ಲಾರ
ದೇವ್ದ ಮಗ, ದೇವ್ದ ಮಗ.
ನಾಯಿ ಅಂತವನ ಯಾನ ತಿನ್ನಕತ್ತಿಲ್ಲಪ್ಪ, ಇನ್ನೊಬ್ರು ಯಾರು ತಿಂದಿರಬಾರ್ದಲ್ಲ ನೀನ್ ನೋಡಿ. ಏ
ನೀವು ಅಲ್ಲಾದ್ರ ಬಿಡು, ಬದಾಮಿ ಚುಂದ್ರಿ ಕೊತ್ತನು.
ನೀನ ಮಿಕ್ಕಿದವ, ನಿನಕಿದ ಮಿಕ್ಕಿದ ಕೇಕಿ ಇಬ್ರಿಗೆ ಜೋಡಿ ಬಾರಿ ಆಗತ್ ನೋಡು.
ಇದ್ರಾಗಾಕೆ ಹಾಲ ಐಸ ಹಾಕೊಂಡ್ ಜ್ಯೂಸ್ ಮಾಡ್ಕೊಂಡ್ ಗತ್ತ ಗತ್ತ ಕುದಿದ್ ಬತ್ತಾಳಕಿ. ಹೋಗಲ್ ಬಿದ್ರಿ ಮೇಡಮ್.
ನಾ ದೇವ್ರಣೆ ಮಾತಿನ ಮಾಡ್ಕೋತ್ನ ಈಗ.
ನಮಸ್ಕಾರ ನಮಸ್ಕಾರ.
ಏನು ಹೊಯ್ಕೋಕತ್ತದ ಯಾರಿಗ ಗೊತ್ತಿದು ಒಂದು.
ಅದ ಪದ್ಧತ ಪದಕಾರ ನಮಸ್ಕಾರ.
ಯಾಕ್ಲಾ ಹುಚ್ಚ ಬಾಡ್ಯ, ನಮ್ಮ ಊರಿಗೆ ಬಂದ್ ನನ್ನ ಪರ್ಕರ್ ಮೇಲೆ ಕಣ್ಣು ಹಾಕ್ತ್ಯಾ ಹೆಂಗ?
ಏ ಯಾವ ಏನ ಬರೋ ಪುರ್ಸೊತ್ತಿಗೆಲ್ಲ ಕೆಂಪ್ ಕಲರ್ ಬೂತ್ನ ದೀಪ ಇತ್ತ ಬೆಳಗಾಕತ್ತದ.
ಹಂಗ ನೋಡ್ ನಾನ
ನಾ ಹೇಳಿದ್ದು ಇದು ಸಂಸ್ಕೃತಿ ಪದ್ಧತಿ ಪ್ರಕಾರ,
ಸಂಸ್ಕೃತಿ ಪದ್ಧತಿ ಪ್ರಕಾರ ನಮಸ್ಕಾರ.
ಅದ ಪ್ರಕಾರ ನಮಸ್ಕಾರ.
ಏನ್ ಬಾಯಿಲೆ ನಿನ್ನ ಬಾಯಿ?
ಯಾವ ನನ್ನ ಬಾಯಿ ತುದ್ದಿತ್ತಂದ್ರ ನಿಂದ ನನ್ನ ಬಾಯಾಗಿದ್ರ ಗೊತ್ತಾಗ್ತದೆ.
ಏಯ್ ಅದು ತಿಂದು ಮುಗಿಸೋಯಪ್ಪ, ಹೋಗದಾರ ಹೋಗಿ ನಿನ್ ಚಂದ ಮಾಡ್ಲಿ ಒಯ್ದು.
ನೀ ಏನು ಬಾಯಾಗ ನೀರು ಬರಾಕತ್ತಾವ ತಿನ್ನ.
ಏಯ್
ನಾ ಏನು ನಾ ಏನು ಯಾರಿಗೆ ಕೊದಲಾರ್ದ ತಿಂದು ಒಬ್ಬ ನಾ ತಿಂದು ಹೃದಯ ಇಲ್ಲ ನನಗ.
ಹಾ
ಹಾ ತಿಂದಾರ ತಿನ್ನು, ಇಲ್ಲ ಈಕ ಎತ್ಕೋ ಎದಕ್ಕಾರ ಬತ್ತತ.
ಕೊಟ್ಟು ಕೊಟ್ಟ ಎಲ್ಲ ರೆಡಿ ಮಾಡಕತ್ತೀನಿ ಎಲ್ಲಾರ ಕಡೆ.
ಹಾ ನಂದು ಸ್ವಲ್ಪ ಅಂತಂತೈತೆ ಅದು.
ಏನ ಅದ ಯಾಕಂತಂತೈತಿ?
ಬಾ ಯಾವಿ ಅದು ನಾನು ತನ್ನ ತೂತಿದ್ದಾಗ ಯಾವ ಆ ತೂತಲ್ಲ, ಬರೀ ಅದಕ್ಕ ಹೊಕ್ಕಿ ಅನ್ನಿ.
ತೂತು.
ಅದು ತನ್ನ ತೂತು, ಉಳುಳಾಯಿ ತೂತು,
ಓಹೋ, ಸಣ್ಣ ಕೂಸು.
ಹಾ ಅದ ತೂತು.
ಹಾ,
ಅದು ತೂತಿದ್ದಾಗ ನಾನು ಹುಟ್ಟಿದ ಸಂತೋಷಕ್ಕೆ ನಮ್ಮ ಮಾವ ಒಂದು ಬಾದ್ಯಮಿ ಕೊತ್ತಿದ್ದವಿ. ಹೈನಕ್ಕಿರ್ಲತ್ತ.
ಗ್ವಾಡ್ಡೆಮ್ಮಿ ಹೈನಕ್ಕ?
ಹ್ಞೂ, ನಾನು ಹುಟ್ಟಿದಾಗ ನಾಲ್ಕು ನಾಲ್ಕೂವರೆ ರೂಪಾಯಿ ಕಿಲೋ ಇದ್ನಂತ. ಅದಕ್ಕೆ ನನಗೆ ಹಾರ್ಲಿಕ್ಸ್ದಾಗ ಬೋರ್ಮಿಟ ಹಾಕೊಂಡು ಮಿಕ್ಸ್ ಮಾಡಿ ಕುದಿಯತ್ತ ಹಾಲ ಬೇಕಲ್ಲ ಮನ್ಯಾಗ ಒಂದು ಎಮ್ಮಿ ಕೊತ್ತಿದ್ದವ. ಬಾದ್ಯಮ್ಮಿ ನಾಲ್ಕು ಚೇರ್ ಹಾಲು ಹಿಂದತ್ತಿತ್ತ ಅದು.
ಗ್ವಾಡ್ಡೆಮ್ಮಿ ನಾಲ್ಕು ಸೇರ್ ಹಾಲು ಹಿಂಡ್ತಿತ್ತ?
ಹ್ಞೂ ಹಿಂದತ್ತಾವ. ಅದ್ರ ಬೆನ್ನ ಚಪ್ಪರಿಸಿ ಬದ್ಯಾಗ ನೀರು ಗೊಜ್ಜಿ ಹಿಂದಾರ ಬಲಿಬೇಕು ಅವ್ರು.
ಆ ವಿಷಯಕ್ಕೆ ನೀ ಭಾರಿ ಗಟ್ಟಿ ಅದಿ ಬಿಡು, ಹಿಂಡ್ಕೋತಿ.
ಹ್ಞೂ ನಾ ಹಿಂದತನ. ಆದ್ರ ಒಂದ ತತ ತುಮಾರ್ ಇತ್ತ ಅದ್ರದ್ದು.
ಏನ?
ಅದು ಯಾವ್ದಾರ ಒತ್ತ ಪರ್ಸು ಕೋಲನ್ ರಿಕಾದತ್ತಂದ್ರ ಬರೇ ಒತ್ತ ತಾಕತಾಯ್ ತಾಕತಾಯ್ ಡ್ಯಾನ್ಸ್ ಮಾತಿತ್ತದ. ಆ ಬ್ಯಾದ ಬ್ಯಾದ ಅದ್ರ ಬದು ಪರ್ಸು ಕೋಲೂರ್ನ ಬ್ಯಾಡ ಅತ್ತಾಳ, ಮಾಳು ನಿಕ್ಕುಳ ಬೇಕತ್ತವ್ರು.
ಏ
ಪರ್ಸುಕ್ ಹಾಕಂದ ಬೇಕಾ? ಹ್ಞೂ ನಾನು ಅವ ಅದನ್ನ ಹಳೆ ಯಾಕೆ ವಿಚಾರ ಮಾಡ್ತೀನಿ. ಹ್ಞೂ ಅವಂದು ಹಾದ ಹಚ್ಚಿ ಬತ್ರ ಸಾಕವಿ.
ಯಾವ್ದದು?
ಅದು ಮೊನ್ನೆ ಒಂದು ಬತ್ತ ನೋದವಿ ಅದು. ಅವ್ನು ನನಗೆ ಮೊದಲು ಹಾದಿ ಬಿತ್ತು ನೋಡೋದನ್ನ.
ಯಾವ್ದದು? ಯಾವ್ದ?
ನಡುವೂರಾಗ ಕರೆದರ ಕರಿಲಿ ತರತಿನ ಮನಿ ಮುಂದ ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳದಂಗ ಹಗರಿಲ್ಲ ನಿನ್ನ ಪಾದ.
ಸೇಮ್ ನಮ್ಮ ಎಮ್ಮೆ ಹಿಂಗ ಡ್ಯಾನ್ಸ್ ಮಾತ್ ನೋಡ.
ಏಯ್, ನನ್ನ ಎಮ್ಮಿ ಮಾಡಿಯಲ್ಲ
ಅವ ಎಲ್ಲವ ಅದು ನಿನ್ನ ನೋದೆ ತಲ್ತತಿ ಆಂಬಲ್ಲ, ಅದನ್ನು ಮುದೋದಾಗ ಕತ್ತಿದ್ನವ ಒಂದಿಸ್ ದಿನ. ಹಿಂಗ ಡ್ಯಾನ್ಸ್ ಮಾಡೋದು ಅತ್ತ ಅಲ್ದ ಆಗ ತೊತ್ತಲ್ದಾಗದ್ದ ಇಳಿದು ಬಂದು ನಾಲ್ಕೈದು ರೊತ್ತಿ ತಿಂದು ತನ್ನಗ ಗಿದದ್ ನಾಳಿಗೆ ಮಕ್ಕೊಂದಿದ್ದಾವ.
ನೀ ಮನುಷ್ಯನ?
ದೇವ್ರ ಇರ್ಬೇಕ ಯಾಕ?
ಅಲ್ಲ, ತೊಟ್ಟದಾಗಿಲ್ದಿ ನಾಲ್ಕು ನಾಲ್ಕು ರೊಟ್ಟಿ ತಿಂತಿದ್ದೆ.
ಅವಾಗ ಪ್ರಕೃತಿ ಚಲೋ ಇತ್ತವ. ನಿಮ್ಮ ಜೋಡಿ ಯಾವಾಗ ಊರ್ ಊರ್ ಬ್ಯಾಗ್ ಹಿಡ್ಕೊಂಡ್ ತಿರ್ಗಾಕತ್ತಿದ್ವು ಕೆಟ್ಟ ಹೋಗ.
ಇದು ಮತ್ತೊಬ್ಬರ ಮ್ಯಾಗ ಅಪ್ಪದ ಕೊಡ್ಬೇಡ ನೀನ್. ನಾವು ನಿನ್ನ ಚಟಕ್ ಅಡ್ಡಾಡಕತ್ತಿ, ಹಿಂಗಾಗಿ ಆಕಾರ ತಪ್ಪಿ.
ಏನಾವ ಅದು ಮಕ್ಕೊಂದಾಗ ಬಾಯಿ ಆತ ಆತ ತೆಗ್ದಿದ್ನ್ಯಾ ಬ್ಯಾಚ್ಗ್ಯಾಗ ಗಾಳಿ ಆಡ್ಲತ್ತ ಎಮ್ಮೆ ಓದ್ಕೋತ ಬಂದದ್ದ ಬಾಯಾಗ ತಾಲೆತ್ತ ಕಾತೆ ಪೀತೆ ತುಳದ
ಹಾ, ಏ
ಅಂದ್ ಒಳಗ ತಿಕ್ಕೊಂದದ್ದು ಇನ್ನ ಎತ್ತ ದೇಶಿ ಪೇತ್ ಕೆಬರಿದ್ರು ಹೊರಗೆ ಬರಲ್ಲ ಅದು.
ಏನದ?
ಬಾಯ ನಾಲ್ಗೆ ಯಾವ ಮತ್ತೇನ್ ತಿಕ್ಕೋತತೆ.
ಓಹೋ ಹೋ ಹೋ ಹೋ.
ಹ್ಞೂ ಅವಾಗಿದ್ದ ತೊಲ್ಪ ಅಂತಂತ ಆಗೈತೆ ನಂದು.
ಹಾ ಹಾ ಹಾ,
ಹೋಗ್ಲಿ ಬಿದ್ದು ನೀವು ಇದ ಊರನ
ನಿನ್ನ ಕಣ್ಣಿಗೆ ಹೆಂಗ್ ಕಾಣಕತ್ತೀನಿ ನಾನು?
ನನ್ನ ಕಣ್ಣಿಗೆ ಊರು ಅಡ್ಡಾಡಿ ಬಾಂದೆ ಮಾರಾರ್ಗತ್ತ
ಮಗನ
ಕರೆನ ನಮ್ಮ ನಮ್ಮ ಮಾತು ನಮ್ಮ ಮಾಮಗ ನೀ ಅಲ್ಲ ಅಲ್ಲ ತೇಮ್ ಹಂಗ ಕಾಣಕತ್ತೀನಿ.
ಮುಚ್ಚು ಬಾಯಿ, ಇದ ಊರ್ ನಂದು.
ಬಾಳೆ ಅಂತ ತನ್ನ ಬಾಯಾಗ ಮುತ್ತಲ್ಲ
ಇವ ಏನ ಗಂಟು ಬಿದ್ದಿಲ್ಲ ಯಪ್ಪ, ನಿನ್ನ ಕೈಯ ನಾನ ಒಳಗೆ ಸಿಗಿ ಬಿದ್ನಲ್ಲ ಬಂದ್.
ಭಾಳ ದಿನ ಆಗಿತ್ತು ನೀ ತಿಕ್ಕ ಭಾಳ ತೆಲ ಮಾದಿ.
ಹೋಗಲ್ ಬಿದ್ದು ನೀವು ಎದ ಊರಾರ ಅಂದಲ್ಲ, ಮತ್ತ ನಿನ್ ಹತ್ರ
ನನ್ನ ಹೆಸರ ಏನ್ ಮಾಡಕತ್ತಿ ಅಲ್ಲ ಕುಂತು?
ಆ
ಏನ್ ಮಾಡಕತ್ತಿ?
ಮತ್ತ ಹೆಸರು ಹೇಳಕ್ ನಾಟಕ ಬಂದ ತೊದಿ ಮೇಲೆ ಏನಾರ ಟಾಟಾ ಹಾಕಸ್ಕೊಂಡೆ ನೋಡಾಕತ್ತಿದ್ದ.
ನಿನ್ನವನು ಟ್ಯಾಟೋ ಯಾರ ಕಾಲ್ ಮ್ಯಾಗ ಹಾಕ್ಸೋದಾರನ?
ಹ್ಞೂ ಶಿರೋಳಸ್ಮ ಮನಕದಾಗ ಹಾಕ್ಸಳಿಲ್ಲ.
ಆಕಿಂದ ಏನು ಮರ್ಯಾದೆ ಕಳ್ಯಾಕತ್ತೋ ನೀನ?
ನಮ್ಮ ಅಕ್ಕಕ್ಕೆ ಏನಂದ್ರು ಚಪ್ಪಲ್ಲಿ ಹೊಡಂಗಿಲ್ಲ ಕದ.
ನನ್ನ ಹೆಸರು ಗೌರಿ.
ಹೆಸರು
ಅವ ಎತ್ತ ಚಂದ ಐತ ನಿನ್ನ ಹೆಸರು ಗೂದಿ.
ಗೌರಿ ಲೇಲೇ.
ಯಾವ ನಂದ ನಿನ್ನ ಬಾಯಾಗ ಎತ್ರ ಗೊತ್ತಾಕೇತ ನಾಲ್ಗೆ ಯಾವಿ ಅಂತ ಮತ್ತ ನನ್ನ ಬಾಯಾಗ ಹಿಂಗಾತ್ ಹಿಂಗಾತ್ ಬರುಕದು ಗೂದಿನ ಹಾಕತ್ತದು.
ಏ ಅವಲ್ ಹೋಗಲ್ ಬಿಡ, ನಿನ್ನ ಹೆಸರೇನು?
ನಾನು ನಿನ್ನಂಗ ಗೂದಿ ಗೊಂದಳ ಎತ್ಕೊಂಡಿಲ್ಲವ.
ಆ ಏನೈತೆ?
ನನ್ನ ಹೆಸರು ಭಾರಿ ಐತಿ. ನನ್ನ ಹೆಸರು
ಸತ್ ಇವತ್ ನನ್ನ ಕೈಯಾಗ.
ನನ್ನ ಹೆಸರು ಹರಿಬ.
ಹಾ, ನಮ್ಮೂರಿ ಮಂದ್ ನನಗ ಹರಿ ಸೂಡ್ ಕಟ್ಟಂತ್ಯ ನೀನ್?
ಏ ಹೊರಗ ಬಿಟ್ಟತ್ವ ಅದು. ಹೊಲಿಗೆನ ಹರಿದಾಳಕ್ಕೆ ಬಾ, ನಾಲ್ಕು ಹೊಲಿಗೆ ಹಾಕ ಹರಿದ ಗ ಗಂಟನ ಹೊರಗೆ ಬಿತ್ತು ನೋಡು. ತುಂಬಂದಾರ ಹೋಗಿ ಮುಂಜಾನೆ ಚಿಕನ್ ಫ್ರೈ ಹಾಕ, ಸ್ವಲ್ಪ ಮಸಾಲೆ ಹೆಚ್ಚಿಗೆ ಹಾಕವಿ.
ಕಬ್ಬು ನನ್ನ ಮಗನ. ಏಯ್ ಬಾಯಾಗ ಏನು ಕುಂತ ಏನು ಮತ್ತೇನ ಏನು ತಿನ್ನರಂಗ ಮಾಡ್ತಲ್ಲ ನೀನ್ ಅವನ.
ಮತ್ತ ಆ ನಮನಿ ವಾದ್ರ ಮತ್ತ ನಾ ಏನ
ಮತ್ತೇನ ನನಗ ನಮ್ಮೂರಿಗೆ ಬಂದ್ ನನಗ ಹರಿ ಸೂಡ್ ಕಟ್ಟನಕತ್ತಿಲ್ಲ.
ಎಲ್ಲವ ನಾ ಹಂಗ ಅಂದಿಲ್ಲ. ನಾನು ಹೇಳಿದ್ದು ನಾನು ಹೇಳ್ತಾರನ ಹಂಗೈತ ಅದು.
ಹೆಸರ ಎಟ್ಟು ಹೊಲಸೈತಿ ಅಯ್ಯಪ್ಪ.
ಹ್ಞೂ ನಮ್ಮಪ್ಪ ಅದು ಮೊದಲ ಹೊಲಸಿದ್ದಿದ್ದಿಲ್ಲ, ಅದು ಚಂದಂಗ ಇತ್ತದು.
ಹಾ
ನಮ್ಮ ಪಾಪ ಮಮ್ಮಿ ಎಲ್ಲರಿಗೂ ಇದು ಹಂಗ ಹರಿ ಬಾಬು ಅಂತ ಹೆಸರಿಟ್ಟಿದ್ರು ಅವ್ರು.
ಹೋ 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 ಹೋ
ನಮ್ಮ ಅಂತಮ್ಮರ ಕೈಯಾಗ ಯಾವಾಗ ಸಿಕ್ತ ಮುಂದಿನ ಬಾಬು ಹೊಯ್ಕೊತ ಹೋತ, ಹಿಂದಿಂದ ಬರೇ ಹರಿ ಬಾ ಅಂತ ಉಳ್ದತ. ಎಲ್ಲಾರು ಬರ್ತಾರ ಹರಿ ಬಾ ಅಂತಾರ, ಯಾರ್ದು ಹರಿ ಬೇಕಾದ ತಿಳಿವಲ್ದ.
ಸಿಕ್ಕೋರ್ದು ಹರ್ಕೋತ್ ಹೋಗು.
ಹರ ಮತ್ತೆ ಈ ಊರಾಗ ಅದಾರಲ್ಲ ಆಗಬ್ಬ.
ಹೌದು, ಈ ಊರಿಗೆ ಯಾಕೆ ಬಂದಿ? ಗಬ್ಬಾಗೆ ಬಿಟ್ಟ್ಯಾ? ನಾನು ನಿನ್ನ ಹೊಟ್ಟಿ ನೋಡ್ದಾಗ ಅನ್ಸಿದ್ದು ನೀ ಗಬ್ಬಾಗಿ ಅಂತ.
ಹ್ಞೂ ಆಗಿನ ಈಗ ನಾಲ್ಕರಾಗ ಐತಿ, ನಾಳೆಗೆ ಹೊಸರು ಬಾಯಿ ಕಡೆ ಸ್ಕ್ಯಾನಿಂಗ್ ಬಾ ಅಂತ ಹೇಳಲ್ಲ.
ಏಸ್ರಾಗೈತಿ ಅಪ್ಪಿ? ಅಪ್ಪಿ ಬಾಣೆತ ನಾನ ಮಾಡ್ಸ್ಕೋತೀನ.
ಹ್ಞೂ ಕುಳ್ ಒಂದ ಸಲ ಯಾಕೆ ನಾಲ್ಕೈದು ಸಲ ಮಾಡಿಸ್ಕೋ.
ಒಂದೊಂದ್ಸರಿ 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 ಮಾಡ್ಸ್ಕೋತೀನಿ. ಹಾ ಹಾ ಮಾಡ್ಸ್ಕೋತೀನಿ ಮಾಡ್ಸ್ಕೋತೀನಿ.
ಹ್ಞೂ ಏ ಹೋಗ ನೀನು ತಂದಾರ ಗಂಡ್ಮಕ್ಳು ಕೂಸ ತಿರ್ಗಾಕಿರ್ದಲ್ಲತ್ತ. ಅದು ಡಾಕ್ಟರ್ ಹೇಳ್ಯಾರ ದಿವಸ ಮೂರು ಬಕೆಟ್ ಮುತ್ತರಿ ನೀರು ಕುದಿ ಅಂತ ಹೇಳ್ಯಾರ.
ಏನಂತ? ಮುಸ್ರಿ ನೀರ?
ಹ್ಞೂ
ನೀನ್ ಅವನು ಎಮ್ಮಿಗಿಮ್ಮೆ ಅದಿಯ ನೀನು?
ಮತ್ತೇನ ಮತ್ತೆ ಗಂಡಸರ ಬಸರ ಹಾಕಾರನು ಯಾವ ಅದು ಗಬ್ಬ ಅಲ್ಲ, ಈ ಆಗಬ್ಬ ತೀಮಂತ
ನೀನ ಅಂದೆಲ್ಲ ಗಬ್ಬಾಗಿನ ಅಂತ ಹೇಳಿ. ಹಾ ಓಹೋ, ಆಗರ್ಭ ಶ್ರೀಮಂತ.
ಅದ ತೀಮಂತ.
ಹ್ಮ್ ಹ್ಮ್
ಮತ್ತೆ ಇವ್ರಾಗ ಅದಾರಲ್ಲ ಆಗಬ್ಬ ತೀಮಂತ ತಿಕಾಂತ ಹೋದ್ರು.
ಅವ್ರು ಯಾರಂತ ತಿಳಿದಿ?
ಗೌಡ್ರು ಯಾರವ್ರು?
ಹಾ ನಮ್ಮ ತಾತ ತಾತ ನಮ್ಮ ಮಾವ, ನಾ ಅವರ ಹುಲಿ ಅಂತ ಅಲಿಯ ತಾಯರ್ ಪಬಕರ.
ಪುಷ್ಪರಾ.
ಏ ಬಾದ
ಬೇಡ, ನಡೆಯಲ್ಲ ಅವಂಗದ. ನೀನು ಹುಲಿ, ನಿನ್ನವನ್ ಚಡ್ಡೆಗೆ ನೀಲಿ ಕಣ್ಣ ಕಾಣಕತ್ತಿ ಹುಲಿ ಅಂತ ಹೇಳಿ.
ಹಾ ಎಟ್ಟ ಮಾತ್ ಯಾವ ಒಬ್ಬಕಿನ ಕರ್ಕೊಂಬಂದ್ರು ಕಾರ್ ಗಾಡ್ಯಾಗ ಆರಾಮ.
ಸುಳ್ಳು ಹೇಳಕ್ ಒಂದು ಮಿತಿ ಬೇಕು.
ನಾ
ಅವ್ರು ನೋಡ್ರ ಸಿನಿಮಾ ಹೀರೋ ಇದ್ದಂಗ ಅದಾರ, ನೀ ನೋಡ್ರ ಹಡಪತ್ತಿದ್ ನಾ ಇದ್ದಂಗದಿ. ಎಲ್ಲಿಂದೆಲ್ಲಿ ಸಂಬಂಧ?
ನಾ ಹದಪತ್ತಿದ ನಾಯಿ ಐತಿ ನನಗ.
ಹಾ
ನಿನಗೆ ಪಾನಿಪುರಿ ತಿನ್ನೋತ್ನ್ಯಾಗ ಬಾಲೋಲ ಬಾಗ್ಲಿ ಹೋಗ.
ನಾ ತಿನ್ನಂಗ ಇಲ್ಲ ಅದು.
ನನ್ನಂತ ಹುಡುಗಿ ನನ್ನಂತ ಹುಡುಗಿಗೆ ಎತ್ತರಿರ್ತ ನೀ.
ಹಾ, ಸಾಕ್ಷಿ ಬೇಕು, ಸಾಕ್ಷಿ.
ನಿನಗೇನು ಬೇಕೀಗ? ತ ಐತಿ ತನ್ನ ತೂತಿದ್ದಾಗಿನ ಫೋಟೋ ಐತಿ.
ನೆನಪು ಮಾಡಿ ತಂದಿಯಲ್ಲ, ಅದು ಚಲೋ.
ಆ ನಾ ತೆದಿ ತಗೋತೋತ್ನಾಗ ಎತ್ತ ಚಂದ ಐತಿ ನೋಡಿಲ್ಲ ಈಗ ನೋಡಿ, ಎತ್ತ ಚಂದ ಐತಿ ನೋಡು.
ಅಯ್ಯಯ್ಯ ಹೌದಲ್ಲೋ, ನಮ್ ಗೌಡ್ರ ಅದಾರ.
ಗೌದ್ರ ಅದಾರಲ್ಲ.
ಯಪ್ಪ ಈಕ್ಯಾರೋ ದಪ್ಪ ಕರ್ರಗ್ ಹೆಣ್ಮಗಳು.
ಆಕಿ ನಮ್ಮ ಮಮ್ಮಿ ಈಕಿ.
ಈಕಿ ನಿಮ್ಮ ಮಮ್ಮಿನ?
ಹ್ಞೂ, ನಮ್ಮ ಅಪ್ಪ ತಂದ ಹಾಕ್ಯಾನ, ಆಕೆ ತಿಂದ ಹಾಕ್ಯಾಳ. ಅದಕ್ಕ
ಅಲ್ಲ, ಈಕಿಗೆ ನೀನು ಹೋಲ್ಕಿನೇ ಇಲ್ಲಲ್ಲ.
ಮತ್ತ ಗೋರ್ಮೆಂಟ್ದಾರ ಎರಡು ಸಾವಿರ ಕೊತ್ತಾರ, ತಿಂದ ದಮ್ಮ ಹೇಳಾಕೆ.
ಹೋಗ್ಲಿ ಬಿಡು. ನಟ್ ನಡ್ಬರ ಕೂಸೈತಿಲ್ಲ, ಯಾವ್ದಿದು?
ಅಲ್ಲಿ ನಾತನದು ತೂತೈತಲ್ಲ, ಆ ತೂತ ನಾನಾವ. ಯಾತ?
ನೀನಾ?
ಹ್ಞೂ, ನಾನಾವ.
ಅಯ್ಯಯ್ಯೋ, ಚಡ್ಡಿನ ಹಾಕಿಲ್ಲಲ್ಲೋ ನೀನ. ನೋಡ್ತೀನಿ ನೋಡ್ತೀನಿ, ಒಂದೇ ಸಲ ಒಂದೇ. ಏ ಒಂದ್ಸರಿ, ಏ ಒಂದ್ಸರಿ, ಒಂದ್ಸರಿ, ಏ ಒಂದ್ಸರಿ ನೋಡ್ತೀನಿ ಒಂದ್.
ಹಾಗ ಅದನ್ನ ನೀನು ಬೇಡ ಬಿಜಾಪುರಕ್ಕೆ ಹೋಗೋ ಮಚ್ಚ ಮಧ್ಯ ನೀ ನೋಡು. ಯಾ ನಾವ ಈ ತಲ ಬಿತ್ತ ಆ ತದ್ದಿ ಮೇಲೆ ಯಾಕ ನಿನ್ನ ತನ್ನ
ಅಲ್ಲ ಹಾಕೊಂಡಿಲ್ಲಲ್ಲ, ಅದಕ್ಕೆ ನೋಡ್ದೆ.
ಆವಾಗ ತನ್ನವಿದ್ ನೀ ಹಾಕೋತಿದ್ದಿಲ್ಲ, ಈಗ ದದ್ದವಾಗಿ ನೋದ್ ಬಾ ಹಾಕೊಂಡನಿಲ್ಲ.
ನಿನ್ನ ಹೆಂಗಸರ್ ಒಂದು ಪ್ಯಾಂಟ್ ಬಿಚ್ಚಿ ಬಿಚ್ಚಿ ತೋರಿಸ್ತೆ.
ಮತ್ ಗಂಡಸರ್ ಮುಂದೆ ತೋರ್ಸಾಕ್ ಬರ್ತತನ,
ಬರ್ಗೆಟ್ ನನ್ನ ಮಗ ಆಗಿಲ್ಲ ನೀನು.
ಮತ್ತ ನಿನ್ನ ಮುಂದೆ ತೋರಿಸಲಾರ್ದ ಬಾಯಾಗ ಹಲ್ಲು ಬಿದ್ದ ಮುದುಕಿ ತೋತಾಕ್ ಬತ್ತಾತ. ತೋರ್ತಿದ್ರ ಉಳ್ದಿತ್ತ
ಅವ್ವ ಅಂತ ಅದ್ದಿನ ಹಾಕಿಲ್ಲ, ಅಮ್ಮ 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 ಅದೇ
ತಾತ ಬಾಕಾತ. ಅದಕ್ಕ ನಿಂದು ವಯತ್ತೈತಿ ನಂದು ವಯತ್ತೈತಿ, ಅದಕ್ಕ ಇವತ್ತು ಮುದ್ದ ಮಾಕತ್ಕೊಂಡ್ ತೋರ್ಸಕತ್ತೀನಿ ನಾವು.
ಹೋಗ್ಲಿ ಬಿಡು. ಅವ್ರ ಮನೆಗೆ ಯಾಕೆ ಬಂದಿ?
ಮತ್ತ ಅವ್ರ
ತಂಗದಳಲ್ಲ ತಂದಳು ತೆಲುವಿ ತಿಳಿತೆ.
ನೀನು ಬಾಯ ಮೊಳಕಲ ತಿರು ತಿರು
ಹ್ಞೂ ಮಿಕ್ಸರ್ ಹಾಕೊಂಡ್ ಕುದದ್ ಬದು ಯಾವ ಎಮ್ಮೆ ಒಮ್ಮೆ ತಾಲಿತ್ತದಕ್ಕ ಅಂತಂತಾಗೈತಿ. ನೀ ಅತ್ತ ಮನಕಾಲ್ ತುರ್ಕ್ ಒಕ್ಕೊತ್ತ ಕಳ್ಸ್ಬೇಕತ್ತ ಅಣ್ಣ.
ಏನಲ್ಲೇ, ಅವ್ರ ಹೆಸರು ಶಿಲ್ಪ.
ನನ್ನ ಬಾಯಾರ ತುದ್ದೈತೆ.
ಅವರು ನಮ್ಮ ಅವ್ವಾರು.
ಅವ್ರು ನಿಮ್ಮವರ.
ಹ್ಮ್
ಹೇ ಭಗವಾನ್, ಹರೇ ರಾಮ ಕೃಷ್ಣ ಪ್ರೇಮಾನಂದ್ ಯಾವ ಅವ್ರು ನಿಮ್ಮವರ.
ಹಾ
ನಾವಳೆ ಬಂದವ ಹಲಕತ್ ರಂಡಿ.
ಯಾರಿಗೆ?
ಏ ನಾನ್ ನಾ ಬೇಕು ಅಂದ ನಾವ ನಿನ್ಯಾಕ ನಾ ಬೇಲೆ.
ಆ
ಮತ್ತ ಆಕೆನಾರ ಕೊತ್ತ ಮದುವೆ ಮಾತನತ್ ನಾ ಮಾವು ಇಲ್ಲಿ ಕರ್ತೇನ, ನೀನು ಅಂದಿದ್ರ ಅವ್ವಾರ ಅಂತ.
ಇತ್ತು ದೊಡ್ಡ ಮಗಳನ್ನ ಹಾಕಿ ಅವಾಗ ಹದ್ದದಳ.
ಯಪ್ಪ ಹಡ್ದಿಲ್ಲ ಪಡ್ದಾರ.
ಆ ಆನ್ಲೈನ್ ಬುಕ್ಕಿಂಗ
ಏಯ್, ಅವ್ರ ಮನ್ಯಾಗ ಕೆಲಸ ಮಾಡ್ತೀನಿ ನಾನು.
ಓ ಹಿಂಗಾರ ಹೇಳು, ಇದು ಪದ್ಧತಿ ಪ್ರಕಾರ.
ಆ ಹೌದು, ಅವ್ರು ನಿನಗ್ ಮದ್ವೆ ಆಗ್ತಾರ?
ಅಕ್ಕ ಆಕಿಗೆ ಬೇಕಾಗೈತಿ, ನನಗೂ ಬೇಕಾಗೈತಿ.
ಅಲ್ಲ, ಅಕ್ಕಿ ಬೇಕಾಗೈತಿಲ್ಲ, ನಿನಗ್ ಬೇಕಾಗೈತಿ. ತುರ್ತ ಮೇಲೆ ಅದಿ ನೀನ್. ನಾವು ನೀನು
ಆರು ತಿಂಗಳಾತು ಎತ್ತ ದಬ್ ಮಕ್ಕೊಲ್ ನಾ.
ಬರಗಾಲದಾಗ ಹುಟ್ಟಿನಿ, ಬರಗಾಲ ಚಿತ್ತಿ ಮಳ್ಯಾಗ, ಅದಕ್ಕ ಹಿಂಗಾಗಿ ನೀನು. ಹೆಣ ಚಂದ ಮಾಡ್ಲಿ. ಅಲ್ಲ, ಹೇಳುದ್ ಹೇಳ್ಬೇಕು. ಅವ್ರು ಎಲ್ಲಿ, ನೀನ್ ಎಲ್ಲಿ, ನಿನ್ನಂತ ಕೊಡ್ತಾರ ಅವ್ರು.
ಯಾಕ ನಂತಕ ಅದೈತಲ್ಲ
ಏನ
ಆಧಾರ್ ಕಾರ್ಡ
ಆಧಾರ್ ಕಾರ್ಡ್ ತೊಗೊಂಡ್ ತೊಳ್ಕೊಂಡು ನೀರ್ ಕುಡಿತಾರನ?
ಇತ್ತಂದ್ರೆ ಎಲ್ಲ ಕಡೆ ನೆದಿತ ತಾಕಾಳಾಕೆ.
ಆಕಿನ
ಆಕಿ ಕಿತ್ತ ಎತ್ತ ನಿಂದ ಆತ ನಿಂದ ಆಗೈತನ.
ಏನ
ಅದ ನಾಲ್ಕು ಮಂದ್ಯಾಗ ಕರ್ದ ಕತ್ತಿ ಊದಿ ಬಾರಿಸಿ ನಿತ್ತ ಮಾರಿ ಮಾರಿ ಒಗಿತಾರಲ್ಲ ಅದು.
ಏನು
ಅದಾವೇ ಭಾಳ ಮಂದ್ಯಾಗ ಪೆಂದಲ್ ಓದದ್ ಮಾತ್ಕೋತಾರ.
ಯಾರು ಇಲ್ದಾಗ ಲೈಟ್ ಆರಿಸೆ ಕಾತಾ ಸಪ್ಳ ಮಾತಾಡಲ್ಲ.
ನೀ ಹೆಸರು ಸಪ್ಪಳ ಮಾಡಿ ಚರಕ್ ಚರಕ್ ಚರಕ್.
ನಾ ಎಲ್ಲಿ ಮಾಡ್ಲಿ ಬಿಡವ, ಮಂದಿ ಸಪ್ಳ ಕೇಳುದ್ರಾಗ ಜೀವನ ಹೊಡ್ಕ.
ಒಂದು ತಲ್ಲ ಇಲ್ಲ ಇಲ್ಲ, ಬರೇ ಕಿವಿನ ಕೇಳ್ಯಾವ ನೋಡ, ಪಾವನ ಆಗ್ಯಾವ.
ಮಂದಿ ಸಪ್ಪಳ ಕೇಳಿ ಕೇಳಿ ಹಿಂಗಾಗಿ ನೀನ್ ನಾವು ನೀನು. ನಂದಿನ್ನೂ ಮದ್ವೆ ಆಗಿಲ್ಲ.
ಬಾಳ ಚಲೋ ಆತ. ಮತ್ತ ಹದದಿರೇನು?
ಏಯ್ ಮದ್ವೆ ಆಲಾರ ಹೊಡಿತಾರನೋ? ಏಯ್
ನಮ್ಮೂರಾಗ ಮಾನ್ಯ ಒಬ್ಬ ಹದದ್ ಬಿದ್ದಿದ್ದಳವ, ಮಾತಾಕಿಗೆಲ್ಲ ಶಾಲ ತನ್ಮಾನ ಎಲ್ಲ ಮಾದಿ ಮಾತ ಕತೋತ್ರ ನಿಂದಿರ್ಸಿದ್ವಿ ಆಕಿ. ಅದಿತ್ತಾರ ರವಿ ಮದ್ವಿಕ್ಕಿಂತ ಮೊದಲ ಪುತಕ್ ಪುತಕ್ ಹದದ್ ಬಿತ್ತಾರ ಈಗ. ಅದ್ ಏಳೆಂತಾಗ್ಯಾವ ಇಲ್ಲೇ ಗಲಗಲಿ ಫ್ಯಾಕ್ಟ್ರಿ ತಕ ಎಗ್ರೆಸ್ ಅಂಗಡಿ ಇತ್ಕೋತ ನಾವು.
ನೀ ಹೆಸರ್ದಿ ಮದ್ವೆಕ್ಕಿಂತ ಮುಂಚೆ?
ಯಾ ಯಾವ ನಂದಿನ ರಿಬ್ಬನ್ನ ಕತ್ತಾಗಿಲ್ಲ, ಉದ್ಘಾಟನೆನೂ ಇಲ್ಲ, ಎಲ್ಲಿದ್ದ ಓದ್ತಾರ ಮಕ್ಕಳು?
ನಂದು ಏನೂ ಆಗಿಲ್ಲ.
ಬಾಳ ಚಲೋ ಆತ ಬದ ಮಾತ. ಮಾತ ನೀನು ಹದದಿಲ್ಲತ್ತಿ, ನಿಂದು ಆಗಿಲ್ಲತ್ತಿ.
ಭಾಳ ಚಲೋ ಆತ. ನಾ ಎಲ್ಲ ತಿಲಿಪಿ ಮದುವೆ ಆಗ್ಬೇಕಂತ ಬಂದಿದ್ದೆ, ಯಾಕೋ ಏನೋ ಮನತ್ತು ನಂದು ತಬಕಾರ ನೀರಿನಂಗೆ ದ್ಯಾರಿ ನಿನ್ನ ಕಡೆ ಹೋಗ್ಬಿಟ್ಟೆ.
ಹಾ ಏನ ಯಾರ್ಯಾರ ಕಡೆ ಹೋಗ್ತೈತೋ ಏನೇನ್ ಸುದ್ದಿಯೋ ನಿಂದು.
ಹಂಗ ಅದು ಬಾಳೆ ಅಂತ ತಿಂದು ಕೆಮ್ಮತ್ ನೋಡು.
ಹಾ ಏನ್ ಮಾಡವ ಈಗ?
ನಿನ್ನ ಮದುವೆ ಮಾಡ್ಕೋಬೇಕಂತ ಮಾಡೀನಿ.
ನೀನು ನನ್ನ ಮದುವೆ ಆಗ್ತೆ?
ಯಾಕ ನಿನಗೆ ಬ್ಯಾದ ಎತ್ತ ದಿನ ಹಂಗ ಪಾ ಹೂ ಹೂವರ ಅನ್ನ ಗಗನ ನಕ್ಷತ್ರ ಎನ್ಸಾಕಸ್ತೀನಿ ನಿನ್ನ.
ಎಷ್ಟು ಚಂದ ಕೇಳ್ತಿಲ್ಲ ನೀನು, ಪರಿಣಾಮನಿಲ್ಲ ನಿನಗ. ಬಾಳ ಮಂದಿ ಹಚ್ಚಾರ ಈಗ, ಅಲ್ಲೆಲ್ಲೆಲ್ಲೆಲ್ಲಿ ಎಣ್ಸೆ ಎಣ್ಸೆ ಬಂದೀನಿ ನಾನು.
ಗೀತಾ ಕನ್ನಡ ಕಳಿಸು
ನೋಡಿ ಹಟ್ಟತೀನಿ ಈಗ ಮತ್ತೇನ. ನೀನು ನನ್ನ ಮದುವೆ ಆಗ್ತಿ ಬಾ, ಮೊದಲ ಮನಿ ತೋರಿಸ್ತೀನಿ, ಆಮೇಲೆ ನಿನ್ನ ಮದ್ವಿ ನಾನಾರ ಮಾಡ್ತೀನಿ, ನನ್ನ ಮದ್ವಿ ನೀನಾರ ಮಾಡುವಂತೆ.
ಅಕ್ಕ ನೀವು ಯಾರ್ದಾರ ಮಾಡ್ಲವ ಬಸರ್ ನೀನಾಗ ಮತ್ತ. ಹ್ಞೂ ಮತ್ತು ಬಸರ್ ನೀನಾರ ಆಗಾಕತ್ತೆ ನಾನಾರ ಆಗಾಕತ್ತೆ ಅಂದ್ರೆ ಮತ್ತು ನಾ ಹಾಲು ಎಲ್ಲಿದ್ದ ಕುಡಿಸ್ಲಿ ಅದಕ್ಕೆ?
ಇಟ್ಟೆಲ್ಲ ಮಾತಾಡ್ತಿ, ಹಾಲು ಕುಡ್ಸಕ್ ಬರಂಗಿಲ್ಲ ನನ್ನ ಮಗನ ನಿನಗ.
ಆ ತತ್ವ ಆ ಕೂತಿನ ತಾಯ್ದು ಒಂದು ನಿಪ್ಪಲ್ ಬಾತ್ಲಿಗೆ ಬಗಲಾಗ ಇಟ್ಕೊಂಡು ಕುದಿಸ್ತೀನಿ ಮತ್ತೇನು ಮಾಡೋದು?
ಏನೋ ಬಕೆಟ್ ನಮ್ಮ ಗಂಟಿದ್ದಿಲ್ಲ ನೀನು, ಬೇಕಂದ್ರ ಚಂದ ಚಂದ ಮಾಡಿ ನೀನು.
ವಾ ವಾ ತಿರೋಳತ್ಮ ಬೇಕಾದ್ರೆ ನೀ ಬ್ಯಾದಾದ್ ನೀ.
ಬಾ ಹೋಗೋಣ, ಮನೆ ತೋರಿಸ್ತೀನಿ ಮೊದ್ಲ.
ಮತ್ತು ಡ್ಯಾನ್ಸನ್ನ ಬಾ ಚಂದ ಮಾಡ್ತಿರ್ತಲ್ಲಿ
ನನಗೆ ಯಾಕೆ ಕಂಡು ಬಿದ್ದಿರ್ಲಿ ಹೊಸರು ಸೇರಿ ನಿನ್ನ ಡ್ಯಾನ್ಸ್ ನನಗೆ ದಿನ ಚಂದ ಮಾಡ್ತಿಲ್ಲ.
ನಾನು
ಬಾ ಹೋಗೋಣ.
ಅಯ್ಯ ಕತಿ ಮತ್ತ.
ಏನ ಕಿಚ್ಚ ತಾಳೋ ಯಪ್ಪ ತಕ್ಕ ಕೈ, ಮಾವ ಅಂದ ಬಡಿಸ ತಾಳೋ ಮೈಗೆ ಮೈ, ಬ್ರೇಕ ಇಲ್ಲದ ಗಾಡಿ ಹೊಂಟಂಗ ರೈ ರೈ, ಸೈ ಸೈ ಹೊಂಟಂಗ ರೈ ರೈ. ಎಲ್ಲಿ ಕಿಚ್ಚ ತಾಳೋ ಯಪ್ಪ ತಕ್ಕ ಕೈ, ಮಾವ ಅಂದ ಬಡಿಸ ತಾಳೋ ಮೈಗೆ ಮೈ, ಬ್ರೇಕ ಇಲ್ಲದ ಗಾಡಿ ಹೊಂಟಂಗ ರೈ ರೈ, ಸೈ ಸೈ ಹೊಂಟಂಗ ರೈ ರೈ. ಏನಾದ್ರೂ ಬಿಡುದಿಲ್ಲ ನೋಡ ಬಂದ ಕೈ, ಎಲ್ಲದಕ್ಕೂ ಆಗಿ ನೀನ ಸೈ, ಬೇಡ ಅಂದ ಮಾಡ ಬೇಡ ನೀ ಹೊಟ್ಟ ಮೈ ಕುಣಿಬಾ ನಂಜೋಡಿ ತಕ್ಕತೈ ಕುಣಿಬಾ ನಂಜೋಡಿ ತಕ್ಕತೈ. ಚಾನ್ಸ ಸಿಕ್ಕೈತಿ ಚಾನ್ಸ ಹಗರೈತಿ ವಯಸ್ಸ ಗಂಸ ಬಿಟ್ಟಂಗನೇಸ ಸಂತಾಗಿತ್ತ ಕೊಲ್ಲಸ ಬೆಳಗಾವಿ ಬೇಸ ನಿನ್ನ ಮ್ಯಾಲ ಮನಸ್ಸ ಕನಸೈನ ಕನಸ ಇದ್ದಾಗ ಮಾಡಲು ಬಾಸನಸ ಎನ್ನ ಕಿತ್ತಕೊಂಡು ತಾಳಯ್ಯಪ್ಪ ತಕ್ಕತೈ ಮಾವ ಅಂದ ಬರ್ಸ ತಾಳು ಮೈಗೆ ಮೈ ಬ್ರೇಕ ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೈ ಸೈ ಹೊಂಟಂಗ ರೈ ರೈ ಸೈ ಸೈ ಹೊಂಟಂಗ ರೈ ರೈ. ಅದು ಕೊಡಿ ಬಣ್ಣ ಜವಾಬು ಹೆಣ್ಣ ಬಿಡುದಿಲ್ಲ ನಿನ್ನ ಗೊತ್ತ ಹಿಡಿದಿದೆ ನನ್ನ ಹರಿಯದ ಯೌವನ ಸೌಂದರ್ಯ ನೀನ ಮಲ್ಲಿಗೆ ಹೂವಿನ ಪರಿಮಳ ನೀ ಯಾರು ಮುಟ್ಟಿದಂಗ ಕಾಣೋದಿಲ್ಲ ಹೀಯನ್ನ ನಿನ್ನ ಕಿತ್ತ ಕೊಳ್ಳಿ ತಾಳಯ್ಯಪ್ಪ ತಕ್ಕತೈ ಮಾವ ಅಂದ ಬರ್ಸ ತಾಳು ಮೈಗೆ ಮೈ ಬೇಕ ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೈ ಸೈ ಹೊಂಟಂಗ ರೈ ರೈ ಸೈ ಸೈ ಹೊಂಟಂಗ ರೈ ರೈ. ನಿನ್ನ ಅದು ಬಿಡುದಿಲ್ಲ ನೋಡ ಬಂದ ಕೈ ಎಲ್ಲದಕ್ಕೂ ಆಗಿ ನಿನ್ನ ಸೈ ಬೇಡ ಅಂದ ಮಾಡ ಬ್ಯಾಡ ನೀ ಒಟ್ಟವ.